ಎದ್ದ ತಕ್ಷಣ ಜೇನುತುಪ್ಪ, ಲಿಂಬು, ಬಿಸಿ ನೀರು ಕುಡಿಯೋದು ಅಂತ. ಸೊ ಬಿಸಿಯ ಜೊತೆಯಲ್ಲಿ ಎಲ್ಲಿಯ ತನಕ ಆಯುರ್ವೇದ ಹೇಳತ್ತೆ ಅಂದ್ರೆ, ಈಗ ನಾನು ಜೇನನ್ ತಿಂದ್ರೆ ಜೇನನ್ನ ತಿಂದ ತಕ್ಷಣ ಬಿಸಿಲಲ್ಲಿ ವಾಕಿಂಗ್ ಕೂಡ ಹೋಗ್ಬಾರ್ದು ಅಂತ. ಬಿಸಿ ಮಾಡೋದು ಹೋಗ್ಲಿ, ಈಗ ಜೇನ್ ತಿಂತೀನಲ್ವಾ, ಜೇನ್ ತಿಂದ ಮೇಲೆ ಆ ಜೇನ್ನ ತಿಂದ ನಂತರ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋ ರಿಚುವಲ್ಸ್ ಹೇಳೋವಾಗ ಜೇನನ್ನ ತಿಂದ ವ್ಯಕ್ತಿ ಬಿಸಿಲಲ್ಲಿ ವಾಕಿಂಗ್ ಹೋಗ್ಬಾರ್ದು ಅಂತ ಆಯುರ್ವೇದ ಹೇಳುತ್ತೆ. ಅಂದ್ರೆ ಜೇನಿಗೆ ಮತ್ತೆ ಆ ಬಿಸಿಲಿಗೆ ಆಗ್ ಬರಲ್ಲ ಉಷ್ಣತೆ. ಮತ್ತೆ ಜೇನು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಹೌದು, ಅದು ಕಫವನ್ನ ಕ್ಷಯ ಕೂಡ ಮಾಡತ್ತೆ, ಕಫದೋಷವನ್ನ ಕಡಿಮೆ ಮಾಡತ್ತೆ. But at the same time ಜೇನನ್ನ ಅತಿಯಾಗಿ ನಾವು ತೆಗೆದುಕೊಂಡಾಗ ಅದು ನಮ್ಮ ದೇಹದಲ್ಲಿ ಸಮಸ್ಯೆಯನ್ನು ಕೊಡತ್ತೆ. ಮತ್ತೆ ಅದು ತಪ್ಪಾದ ರೀತಿಯಲ್ಲಿ ಈಗ ಎಷ್ಟೊಂದ್ ಜನ ಫ್ರೂಟ್ ಜಾಮಿಗೆ ಜೇನ್ ಹಾಕ್ತಾರೆ, ಅಂತ ಹನಿ ಜಾಮ್ ಅಂತೆಲ್ಲ ಬರುತ್ತೆ. That is absolutely against the principles of the Ayurveda. ಆಯುರ್ವೇದದ ಪ್ರಿನ್ಸಿಪಲ್ಗಳ ಪ್ರಕಾರ ಆ ರೀತಿ ಬಿಸಿ ಮಾಡಿ ಅದರಲ್ಲಿ ಅಂದ್ರೆ ನೀವು ಸಕ್ಕರೆ ಬದಲು ಬೆಲ್ಲದ ಬದಲು ಜೇನನ್ನ ಹಾಕಿ ನೀವು ಪಾಕ ತರಿಸೋದಂತೂ ಡೆಫಿನೆಟ್ಲಿ ಆಯುರ್ವೇದದ ಪ್ರಿನ್ಸಿಪಲ್ಸ್ಗಳಿಗೆ, ತತ್ವ ಸಿದ್ಧಾಂತಗಳಿಗೆ ಅದು ವಿರುದ್ಧವಾಗದ್ದು. ಅಂಡ್ ಇನ್ಫ್ಯಾಕ್ಟ್ ಸಿಹಿಯ ಬಗ್ಗೆನೆ ತುಂಬಾ ಜನರಿಗೆ ಡೌಟ್ಸ್ಗಳು. ನಾನು ಮೊನ್ನೆ ಬೆಲ್ಲದ ಬಗ್ಗೆ ಒಂದು ಹೇಳಿದ್ದೆ, ಜನರಿಗೆ ಎಲ್ಲರಿಗೂ ಒಂಥರ ಅಯ್ಯೋ ಮೇಡಮ್ ಸಕ್ಕರೆ ಬೇಡ ಅಂತ ಎಲ್ಲರೂ ಹೇಳಿದ್ರು, ಸಕ್ಕರೆ ಬಿಟ್ವಿ ನಾವು, ಸ್ವಿಚ್ ಆನ್ ಆದ್ವಿ. ಇವಾಗ ನೀವು ಬಂದ್ಬಿಟ್ಟು ಹಾಲಿಗೆ ಬೆಲ್ಲ ಹಾಕ್ಬಾರ್ದು, ಹಾಲು ಮತ್ತೆ ಬೆಲ್ಲ ವಿರುದ್ಧ ಆಹಾರ ಅಂತ ನಾನೊಂದು ವಿಡಿಯೋ ಹಾಕಿದ್ದೆ. ಎಲ್ಲರೂ ಬೈದವರೇ ಹೆಚ್ಚು, ಹಂಗೆ ಇನ್ನೇನ್ ಮಾಡ್ಬೇಕು, ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಇನ್ನೇನ್ ತಿನ್ಬೇಕು ನಾವು ಅಂತ. ಇಲ್ಲಿ ಬೆಲ್ಲದ ಬಗ್ಗೆ ಅಥವಾ ಯಾವುದೇ ಸಿಹಿ ದ್ರವ್ಯದ ಬಗ್ಗೆ ಹೇಳೋದಾದ್ರೆ ಆಯುರ್ವೇದದಲ್ಲಿ ಅದರ ಬಳಕೆಯನ್ನ ತೀರಾ ಲಿಮಿಟೆಡ್ ಆಗಿ, ಈವನ್ ನಮ್ಮ ಹಿರಿಯರನ್ನ ನಾವು ನೋಡಿದ್ರು ನೋಡಿ, ಸಿಹಿ ತಿಂಡಿ ಅಥವಾ ಸಿಹಿ ಅಡುಗೆಯನ್ನ ಯೂಶುವಲಿ ನಾವು ಟ್ರೆಡಿಷನಲಿ ಮಾಡೋದು ಯಾವಾಗ? ಏನಾದ್ರೂ ವಿಶೇಷ ಇದ್ದಾಗ, ಹಬ್ಬ ಹರಿದಿನಗಳು ಅಥವಾ ಏನೋ ಈಗ ಎಂಗೇಜ್ಮೆಂಟು, ಮದುವೆನೋ ಅಂತಹ ಸಿಹಿ ವಿಷಯಗಳು. ಗರ್ಭಿಣಿ ಅಂತ ಗೊತ್ತಾದಾಗ ಓ ಬಾಯಿಗೆ ಸಿಹಿ ಹಾಕು, ಡೆಲಿವರಿ ಆಯ್ತಾ, ಮಗು ಹುಟ್ಟಿತು, ಬಾಯಿಗೆ ಸಿಹಿ. ಅಂದ್ರೆ ಈ ಸಿಹಿ ಹಾಕುವಂಥದ್ದು ಅಥವಾ ನಾವು ಸಿಹಿ ದ್ರವ್ಯವನ್ನ ತಿನ್ನುವಂಥದ್ದು ನಮ್ಮ ನಿಮ್ಮ ಹಾಗೆ ಪ್ರತಿ ದಿನದಲ್ಲಿ 4-5 ಸ್ಪೂನ್ ನಾವು ತಿಂತಿರ್ಲಿಲ್ಲ. ಅದು ಸಕ್ಕರೆ ಇರ್ಲಿ, ಬೆಲ್ಲವೇ ಇರ್ಲಿ, ಜೇನುತುಪ್ಪವೇ ಇರ್ಲಿ, ಆ ಸಿಹಿಯ ಬಳಕೆ ಅನ್ನುವಂಥದ್ದು ಅಷ್ಟು ಲಿಮಿಟೆಡ್ ಆಗಿರ್ತಿತ್ತು. Because ನಮ್ಮ ದೇಹಕ್ಕೆ ನಾವು ಆ ಸಿಹಿಯನ್ನ ಕೊಟ್ರೆ ಒಂಥರ ಇನ್ಸ್ಟೆಂಟ್ ಎನರ್ಜಿ ಕೊಟ್ಟ ಹಾಗೆ, ಗೊತ್ತಾಯ್ತಾ? ಇನ್ಸ್ಟೆಂಟ್ ಎನರ್ಜಿಯನ್ನ ಕೊಟ್ಟಾಗ ಆ ಇರುವಂತಹ ಮೆಟಬಾಲಿಸಮ್ ಇದು ಕಮ್ಮಿ ಆಗ್ತಾ ಹೋಗತ್ತೆ. ಇರೋದನ್ನ ಈಗ ಎಕ್ಸಾಂಪಲ್ ನೀವು ಮುದ್ದೆ ತಿಂದ್ರೆ ಆ ಮುದ್ದೆಯಲ್ಲಿರುವ ಎನರ್ಜಿಯನ್ನ ದೇಹ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಕೆಲಸ ಮಾಡ್ಬೇಕು, ಆ ನಿಟ್ಟಿನಲ್ಲಿ ನಮ್ಮ ಮೆಟಬಾಲಿಸಮ್ ಇನ್ನ ಸ್ಟ್ರಾಂಗ್ ಆಗತ್ತೆ.
ಅನ್ನವನ್ನ ಶಕ್ತಿಯಾಗಿ ಕನ್ವರ್ಟ್ ಮಾಡೋದಕ್ಕೂ, ಮುದ್ದೆಯನ್ನ ಶಕ್ತಿಯಾಗಿ ಕನ್ವರ್ಟ್ ಮಾಡೋದಕ್ಕೂ, ಅಥವಾ ರೊಟ್ಟಿಯನ್ನ ಶಕ್ತಿಯಾಗಿ ಕನ್ವರ್ಟ್ ಮಾಡೋದಕ್ಕೂ, ಅಥವಾ ಈ ಇರುವಂತ ಸಕ್ಕರೆಯನ್ನೇ ಆಗಿರ್ಲಿ, ಬೆಲ್ಲವನ್ನೇ ಆಗಿರ್ಲಿ, ಅಥವಾ ಜೇನುತುಪ್ಪವನ್ನೇ ಆಗಿರ್ಲಿ ಶಕ್ತಿಯಾಗಿ ಕನ್ವರ್ಟ್ ಮಾಡೋದಕ್ಕೂ ದೇಹಕ್ಕೆ ತುಂಬಾ ಡಿಫ್ರೆನ್ಸ್ ಇದೆ. ಸೊ ದೇಹದ ಮೆಟಬಾಲಿಸಮ್ ಚೆನ್ನಾಗ್ ಆಗ್ಬೇಕು ಅಂತಂದ್ರೆ ನಾವು ಎಲ್ಲರೂ ಹೆಲ್ದಿ ಇಂಡಿವಿಜುವಲ್ಸ್ ಎಲ್ಲರೂ ಕೂಡ ಸಿಹಿಯಿಂದ ಆದಷ್ಟು ದೂರ ಇಡ್ಬೇಕು. ಇಲ್ಲಿ ಬರೀ ಡಯಾಬಿಟಿಕ್ ನಾನ್ ಡಯಾಬಿಟಿಕ್ ಅಂತ ಅಲ್ಲ, ನಾವು ನೀವೆಲ್ಲರೂ ನೀವೇ ನೋಡಿ ಒಂದ್ಸತಿ ಈ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ನಾವು 1 ಟೀ ಸ್ಪೂನ್ ಏನಾದ್ರೂ ಅವರಿಗೆ ಹಾಲಿಗೆ ಹಾಕಿ ಕೊಡುವ ಈಗ ಪೌಡರ್ಸ್ಗಳು ಬರತ್ತಲ್ಲ, ಆ ಡಬ್ಬಿ ಬ್ರ್ಯಾಂಡ್ ಎಲ್ಲ ಈಗ ಹೆಸರು ಹೇಳಂಗಿಲ್ಲ, ಏನದು ಕಾಪಿ ರೈಟೋ ಇನ್ನೊಂದೋ ಏನೇನೋ ಬರತ್ತೆ, ಲೀಗಲ್ ಆಕ್ಷನ್ಸ್ಗಳು ಬರತ್ತೆ. ನಿಮಗೆಲ್ಲ ಗೊತ್ತು ನಿಮ್ ನಿಮ್ ಮಕ್ಕಳಿಗೆ ಯಾವ್ಯಾವ ಕೆಂಪು ಕೆಂಪು ಡಬ್ಬಿಯಿಂದ ಏನ್ ತೆಗ್ದು ನಾವು ಹಾಕೊಡ್ತೀವಿ ಅಂತ, ಸ್ಟ್ರಾಂಗರ್, ಟಾಲರ್, ಶಾರ್ಪರ್ ಅಂತ ಹೇಳಿ ಏನೇನೋ ಹಾಕಿ ಕೊಡ್ತೀವಿ. ಪ್ರತಿ ದಿನದಲ್ಲಿ ಒಂದು ಚಿಕ್ಕ ಮಗುವಿನಿಂದ ಒಂದು 10 kg 15 kg ಇರುವಂತಹ ಮಗುವಿನಿಂದಾನೇ ನಾವು ಡೈಲಿ 1 to 2 tea spoons ಬರೀ ಇಂತಹ ಮಿಲ್ಕಿಗೆ ಹಾಕೋ ಪೌಡರ್ಸ್ ಅಲ್ಲೇ ಹೋಗ್ತಿದೆ. ಅಲ್ಲಿ ನಾವು ಏನು ಅಂತ ಕೊಡ್ತಿದೀವಿ ಡೈಲಿ 1 2, ಇನ್ನು ನಾವು ಟೀ ಕಾಫಿ ಕುಡಿಯೋರಂತೂ ಗೊತ್ತೇ ಇಲ್ಲ ಎಷ್ಟು ನಮ್ಮ ಹೊಟ್ಟೆಗೆ ಹೋಗತ್ತೋ. ನಿಮಗ್ ಗೊತ್ತಾ, ಹೋಟೆಲ್ಸ್ಗಳಲ್ಲಿ ಈವನ್ ಚಪಾತಿ ಮಾಡುವಾಗ ಚಪಾತಿ ಹಿಟ್ಟಿಗೆ ಕೂಡ ಸಕ್ಕರೆಯನ್ನ ಹಾಕ್ತಾರೆ. ಅದು ಟೇಸ್ಟ್ ಬರ್ಲಿ, ಅದ್ರದ್ದು ಟೆಕ್ಸ್ಚರ್ ಚೆನ್ನಾಗಿರ್ಲಿ ಅಂತ, ಫ್ಲೇವರ್ ಚೆನ್ನಾಗ್ ಬರತ್ತೆ ಅಂತ ಎಲ್ಲದಕ್ಕೂ, ಈವನ್ ಮಸಾಲೆ ದೋಸೆಗೂ ಒಂದೆರಡು ಹಿಡಿಯಾದರೂ ಸಕ್ಕರೆಯನ್ನು ಹಾಕಿರ್ತಾರೆ. ಆಗಲೇ ಅದಕ್ಕೆ ಆ ಒಂದು ಟೇಸ್ಟ್. ಎಷ್ಟೊಂದು ಸತಿ ಪಲ್ಯ ಮಾಡುವಾಗ ಇದ್ ಮಾಡುವಾಗ ಸೌಳು ಅಡ್ಗದು ಅಂತ ಹೇಳ್ತಾರೆ. ಅಂದ್ರೆ ಆ ಟೇಸ್ಟು ಒಂಥರ ಕಂಪ್ಲೀಟ್ ಆಗ್ಬೇಕಂದ್ರೆ ಅದ್ರಲ್ಲಿ ಚೂರು ನಿಮ್ಗೇನ್ ಸಿಹಿ ಅಂತ ಅನ್ಸುವಷ್ಟಲ್ಲ, ಚಿಟಕಿಯಷ್ಟು ಹಾಕಿರ್ತಾರೆ. ಹೀಗೆ ನಮಗೆ ಗೊತ್ತಿಲ್ಲದೆ ನಮ್ಮ ದೇಹದಲ್ಲಿ ಎಷ್ಟು ಸಕ್ಕರೆ, ಎಷ್ಟು ಸಿಹಿ, ಎಷ್ಟು ಬೆಲ್ಲ ನಮ್ಮ ದೇಹದೊಳಗೆ ಹೋಗ್ತಾ ಇದೆ. ಅದ್ರಲ್ಲೂ ಇತ್ತೀಚೆಗೆ ಈಗ ಸಕ್ಕರೆ ಕೆಟ್ಟದ್ದು ಅಂತ ಬಂದ್ಮೇಲಂತೂ ನಾವೆಲ್ಲರೂ ಬೆಲ್ಲಕ್ಕೆ ಶಿಫ್ಟ್ ಆದ್ವಿ, which is a good thing, ಹೌದು, ತಪ್ಪಲ್ಲ ಅದ್ರಲ್ಲಿ. ಆದರೆ ಆ ಬೆಲ್ಲ ಒಳ್ಳೇದು ಅನ್ನೋ ಭರದಲ್ಲಿ ನಾವು ಬೆಲ್ಲದ ಬಳಕೆಯನ್ನು ಎಷ್ಟು ಹೆಚ್ಚು ಮಾಡಿದ್ವಿ ಅಂತಂದ್ರೆ, ಮತ್ತೆ ಬೆಲ್ಲ ನಿಮಗೆ ಸಕ್ಕರೆಯಷ್ಟು ಸಿಹಿ ಕೊಡಲ್ಲ. ಅಂದ್ರೆ ಈ ಸಕ್ಕರೆ 1 ಸ್ಪೂನ್ ಹಾಕೋದಕ್ಕೂ ಬೆಲ್ಲ 1 ಸ್ಪೂನ್ ಹಾಕೋದಕ್ಕೂ ನೀವು ಟೇಸ್ಟ್ ನೋಡಿದ್ರೆ ಬೆಲ್ಲ 1 ಸ್ಪೂನ್ ಹಾಕಿದ್ ನಿಮಗೆ ಸ್ವಲ್ಪ ಚಪ್ಪೆ ಅನ್ಸತ್ತೆ, 2 ಬೇಕಾಗತ್ತೆ. ಅಂದ್ರೆ ಸಕ್ಕರೆ 1 ಸ್ಪೂನ್ ಹಾಕುವಲ್ಲಿ ನೀವು ಬೆಲ್ಲ ಬಳಕೆ ಮಾಡುವಾಗ 2 ಸ್ಪೂನ್ ಆದರೂ ಕೂಡ ನಿಮ್ಮಲ್ಲಿ ಗಿಲ್ಟ್ ಇಲ್ಲ, ಯಾಕಂದ್ರೆ ಇದು ಒಳ್ಳೇದು, ಬೆಲ್ಲ ಒಳ್ಳೇದು ಅಂತ. ಆದ್ರೆ ನೀವು ನೋಡಿ ಮೊಲಿಕ್ಯುಲರ್ ಲೆವೆಲ್ ಅಲ್ಲಿ ನೀವು ನೋಡಿದ್ರೆ ಸಕ್ಕರೆಯಲ್ಲಿ ಈಗ 100% ಶುಗರ್ ಇರೋದಂತಂದ್ರೆ ನಿಮಗೆ ಬೆಲ್ಲದಲ್ಲಿ 85% ಶುಗರ್ ಇರೋದು. ಬಾಕಿ ಈಗ ನಾವು ಪೊಟ್ಯಾಶ್ ಇದೆ, ನ್ಯೂಟ್ರಿಯೆಂಟ್ಸ್ ಇದೆ, ನರಿಶ್ಮೆಂಟ್ಗಳಿದೆ ಅಂತಂದ್ರೆ ಇರೋದು 15% ಮಾತ್ರ. ಆ 15% ಪೋಷಕಾಂಶಗಳಿಗೋಸ್ಕರ ಈ 85% ಶುಗರೇ ಅಲ್ವಾ ನೀವು ತಿಂತಾ ಇರೋದು.
ಆವಾಗ ನೋಡಿ, ಇಲ್ಲಿ ಒಂದು ಸ್ಪೂನಲ್ಲಿ ಈಗ ನೀವು 5 ಗ್ರಾಮ್ ಸಕ್ಕರೆ ಹೋಗ್ತಿತ್ತು ಅಂತಂದ್ರೆ ನೀವು ಅದ್ರ ಬದಲು 2 ಸ್ಪೂನ್ ಹಾಕೊಂಡ್ರೆ ಸರಿ, 80% ಅಷ್ಟಷ್ಟೇ ಅಂತ ಅಂದ್ಕೊಂಡ್ರು ಇಲ್ಲಿ 160 ಇದು ಹೋಯ್ತಲ್ಲ ನಿಮ್ಗೆ ಅಲ್ವಾ? ಈಗೊಂದು 100 ಗ್ರಾಮ್ ಶುಗರ್ನ ಇಲ್ಲಿ ಕಂಪೇರ್ ಮಾಡಿದ್ರೆ 200, 100 ಗ್ರಾಮ್ ಶುಗರ್ ಬದಲು 200 ಗ್ರಾಮ್ ಬೆಲ್ಲ ಹೋದ್ರೆ ಅಲ್ಲಿ 200 ಗ್ರಾಮ್ ಅಲ್ಲಿ 40 ಗ್ರಾಮ್ ಮಾತ್ರ ನಿಮ್ಗೆ ಪೋಷಕಾಂಶ ಸಿಗ್ತಾ ಇರೋದು, ಅದ್ರ ಬದಲು 160 ಗ್ರಾಮ್ ಶುಗರೇ ಹೋಗ್ತಿರೋದು. ಸೊ ಈ 100 ಗ್ರಾಮ್ ಶುಗರ್ಗಿಂತ 160 ಗ್ರಾಮ್ ಇನ್ನೂ ಹೆಚ್ಚಲ್ವಾ ಸಿಹಿ? ಹಾಗೆ ಅಂತ ನಾನೇನ್ ಸಕ್ಕರೆ ತಿನ್ನಿ ಅಂತ ಹೇಳ್ತಾ ಇಲ್ಲ, ನಾನು ಸಕ್ಕರೆಯೂ ಬೇಡ ಬೆಲ್ಲವೂ ಬೇಡ, ಆದಷ್ಟು ನಿಮ್ಮ ಫುಡ್ ಅನ್ನ ಪ್ಲೇನ್ ಆಗಿ ತಿನ್ನೋದನ್ನ ಕಲೀರಿ ಅಂತ ಹೇಳ್ತಿದ್ದೀನಿ. ಎಲ್ಲದಕ್ಕೂ ಅದರದ್ದೇ ಆದ ರುಚಿ ಇರುತ್ತೆ. ಇದು ಬರೀ ಸಕ್ಕರೆ ಅಥವಾ ಸಿಹಿಗೆ ಮಾತ್ರ ಸೀಮಿತ ಆಗಿಲ್ಲ. ನೀವು ಒಮ್ಮೆ ನಿಮ್ಮ ಇಡೀ ದಿನದ ಆಹಾರವನ್ನ ಒಮ್ಮೆ ಗಮನಿಸಿ ನೋಡಿ, ಪಲ್ಯ ಇರ್ಬೋದು, ಸಾಂಬಾರ್ ಇರ್ಬೋದು, ಎಲ್ಲವೂ ಕೂಡ ಅದಕ್ಕೆ ಹಾಕಿರುವ ಮಸಾಲೆಯಿಂದಲೇ ನೀವು ತಿಂತಾ ಇರೋದು. ಎಷ್ಟೊಂದ್ ಸತಿ ನಾನು ನೋಡಿದ್ದೀನಿ, ನಾನ್ ವೆಜಿಟೇರಿಯನ್ಸ್ ಹತ್ರ ಕನ್ಸಲ್ಟ್ ಮಾಡುವಾಗ, ಮ್ಯಾಮ್ ನಾನ್ ವೆಜ್ ತಿನ್ಬಾರ್ದಾ, ನೀವೇನೋ ವೆಜಿಟೇರಿಯನ್ಸು ಹೇಳ್ಬಿಡ್ತೀರಾ, ನಮಗೆ ಬದುಕಕ್ಕಾಗಲ್ಲ ನಾನ್ ವೆಜ್ ಇಲ್ಲ ಅಂದ್ರೆ ಬೇಕು ಅಂದಾಗ ನಾನು ಅದೇ ಹೇಳ್ತೀನಿ, it is not the question of veg or non veg ಅನ್ನೋ ಭೇದ ಭಾವ ಅಲ್ಲ ಇಲ್ಲಿ. ಈಗ ಇದೇ ನಾನ್ ವೆಜ್ ಅನ್ನ ನೀವು ತಿನ್ಬೋದು, ಖಂಡಿತ ತಿನ್ಬೋದು, ಆದ್ರೆ ಅದಕ್ಕೆ ಗರಂ ಮಸಾಲೆ ಹಾಕ್ಬಾರ್ದು, ಬೇರೆ ಈ ಉಪ್ಪು ಹುಳಿ ಖಾರ ತಡ್ಕ ತುಂಬಾ ಜಾಸ್ತಿ ಹಾಕಿ ನೀವು ತಿನ್ಬಾರ್ದು. ಅಂದ್ರೆ ಬರೀ ಒಂದು ಈಗ ಮೀನನ್ನ ಹಾಗೆ ಅದರ ಫ್ಲೆಶ್ ಅನ್ನ ಸ್ಟೀಮ್ ಮಾಡಿ ನೀವು ತಿನ್ಬಹುದು ಅಂದ್ರೆ ನೀವು ತಿಂತೀರಾ ಅಂತ ಕೇಳಿದ್ರೆ, ಇಲ್ಲಿಯವರೆಗೆ ನಾನ್ ತಗೊಂಡ ಕನ್ಸಲ್ಟೇಷನ್ ಅಲ್ಲಿ ಎಲ್ಲರೂ ಹೇಳಿದ್ದು ಬೇಡ ಮೇಡಮ್, ಶ್ರಾವಣ ಮಾಸ ಅಂತ ಅನ್ಕೊಂಡು ಸುಮ್ಮನಿದ್ ಬಿಡ್ತೀವಿ, ಆದ್ರೆ ಮಸಾಲೆ ಹಾಕದೇ ಇರುವಂತಹ ನಾನ್ ವೆಜ್ ಅನ್ನ ನಾವು ತಿನ್ನಲ್ಲ ಅಂತವೇ ಅವ್ರು ಹೇಳ್ತಾರೆ. Because ಎಲ್ಲೋ ಒಂದು ಕಡೆ ನೀವು ಪೋಷಕಾಂಶ ಅದು ಇದು ಅಂತ ಹೇಳ್ತಿದ್ದೀರಾ, ಆದ್ರೆ ನೀವು ತಿನ್ನೋ ಎಲ್ಲ ಆಹಾರವನ್ನ ಅದಕ್ಕೆ ಹಾಕಿರೋ ಟೇಸ್ಟಿಗೆ ನೀವು ತಿಂತಿದ್ದೀರಾ, ಮಸಾಲೆ ಟೇಸ್ಟಿಗೆ. ಉಪ್ಪು ಹುಳಿ ಖಾರ ಸಿಹಿ ಎಲ್ಲಾ ಈ ಟೇಸ್ಟ್ ಕೂಡ ನಮ್ಗೆ ಎಕ್ಸೆಸಿವ್ ಆಗಿ ಹೋಗ್ತಾ ಇದೆ. ಹಾಲು ಮತ್ತೆ ಬೆಲ್ಲದ ಕಾಂಬಿನೇಷನ್ ಬಗ್ಗೆ ಹೇಳ್ತಾ ಇದ್ದೆ. ಓ, ಹಳೆ ಜನ ಯಾವಾಗಿಂದ ಬೆಲ್ಲದ ಕಾಫಿ? ನಾನ್ ಹೇಳ್ತಾ ಇರೋ ರೆಫರೆನ್ಸ್ 4500 ವರ್ಷ ಹಿಂದೆ ಬರ್ದಿಟ್ಟಿರೋ ಆಯುರ್ವೇದ ಗ್ರಂಥಗಳಿಂದು. ನೀವ್ ಹೇಳ್ತಾ ಇರೋದು ಬೆಲ್ಲದ ಕಾಫಿ, ಆ ಕಾಫಿ, ಈ ಕಾಫಿ ಎಷ್ಟು ವರ್ಷ ಹಳೇದು? 50 ವರ್ಷ, 100 ವರ್ಷ ಬಿಡಿ, 200 ವರ್ಷ ಹಳೇದು ಅಷ್ಟೇ ತಾನೆ. ಅದಕ್ಕೂ ಮೊದ್ಲಿಂದ 4500 ವರ್ಷ ಹಿಂದಿನ ರೆಫರೆನ್ಸ್ಗಳಲ್ಲಿ ನೀವು ನೆನಪು ಮಾಡ್ಕೊಳ್ಳುವ 100-200 ವರ್ಷಗಳ ಹಿಂದಿನ ರೆಫರೆನ್ಸ್ಗೆ ಎಲ್ಲಿ ತಾಳಮೇಳ ಇದೆ? ಮತ್ತೆ ಬೆಲ್ಲದ ಕಾಫಿ ಅಥವಾ ಈ ಏನು ಆ ಪಾಯಸದ ಬಗ್ಗೆ, ಪಾಯಸಕ್ಕೆ ನೀವು ಒಮ್ಮೆ ಇನ್ನೊಮ್ಮೆ ನೆನಪು ಮಾಡ್ಕೊಳ್ಳಿ, ನೀವು ಚಿಕ್ಕಂದಿನಲ್ಲಿದ್ದಾಗ ಕಾಯಿ ಹಾಲು ಹಾಕ್ತಿದ್ರು, ತೆಂಗಿನಕಾಯನ್ನ ಕಡೆದು ಅಲ್ವಾ? ಎಲ್ಲ ಟ್ರೆಡಿಷನಲ್ ಪಾಯಸದ ರೆಸಿಪಿಯಲ್ಲಿ ಹಾಲು ಹಾಕಲ್ಲ. ನಾವ್ ಇತ್ತೀಚೆಗೆ ಅದು ಸ್ಟೈಲು, ಮನೇಲಿ ಹಾಲು ಇರತ್ತಲ್ಲ ಬೇಕಷ್ಟು, ನಾವು ಹಾಲು ಹಾಕಿ ಮಾಡೋಣ ಅಂತ ನಾವ್ ಅದನ್ನ ಮ್ಯಾನಿಪುಲೇಟ್ ಮಾಡ್ಕೊಂಡಿರೋದು. ಬಟ್ ಟ್ರೆಡಿಷನಲ್ ಪದ್ಧತಿಯ ಮೂಲಕ ನೋಡಿದ್ರೆ ಕಾಯಿ ಹಾಲನ್ನೇ ಹಾಕೋದು. ಇವತ್ತಿಗೂ ದೇವರ ನೈವೇದ್ಯಕ್ಕೆ ಅಂತ ನೀವು ಮಾಡುವ ಸಿಹಿ ಪಾಯಸಕ್ಕೆ ಕಾಯಿ ಹಾಲನ್ನೇ ಹಾಕ್ತಾರೆ, ಹಾಲನ್ನು ಹಾಕಲ್ಲ.
ಹೌದಾ? ಒಪ್ಪುತ್ತೀರಲ್ವಾ? ಕಾಯಿ ಹಾಲನ್ನೇ ಹಾಕುವಂಥದ್ದು. ಸೊ ಕಾಯಿ ಹಾಲಿದ್ದಾಗ ನೀವು ಬೆಲ್ಲ ಹಾಕ್ಬೋದು, ಬಟ್ ಹಾಲನ್ನ ಹಾಕಿದಾಗ ಬೆಲ್ಲ ಹಾಕ್ಬಾರ್ದು. ಹಾಲು ಮತ್ತೆ ಬೆಲ್ಲ ವಿರುದ್ಧ ಆಹಾರ ಆಯುರ್ವೇದದ ಪ್ರಕಾರ. ಮತ್ತೆ ಈವನ್ ನಮ್ಮ ಬೆಲ್ಲದ ಬಗ್ಗೆ ಹೇಳುವಾಗ, ಬೆಲ್ಲದ ಗುಣಧರ್ಮಗಳ ಬಗ್ಗೆ ಹೇಳುವಾಗ, ಬೆಲ್ಲವನ್ನ ನೋಡಿ ಯಾವತ್ತೂ ಕೂಡ ನೀರು ಬೆಲ್ಲ ಇಡುವಂತ ಪದ್ಧತಿ ಇತ್ತು ಮೊದ್ಲೆಲ್ಲ. ಮನೆಯಲ್ಲಿ ಬಂದ್ರೆ ಬೆಲ್ಲ ತಿಂದು ನೀರ್ ಕುಡಿಯುವಂಥದ್ದು. ನಿಮ್ಮಲ್ಲೂ ಕೆಲವರು ಅದನ್ನೆಲ್ಲ ಫಾಲೋ ಮಾಡಿರ್ಬೋದು. ಯಾವತ್ತೂ ಕೂಡ ನಮ್ಮಲ್ಲಿ ಬೆಲ್ಲದ ಪಾನಕ ಮಾಡ್ತಾರೆ. ಪಾನಕಕ್ಕೆ ಸಹ ಹಾಲು ಹಾಕಲ್ಲ, ನೀರಲ್ಲಿ ಮಾಡುವಂಥದ್ದು ಬೆಲ್ಲದ ಪಾನಕ ಅಥವಾ ಬೆಲ್ಲ ತಿಂದು ನೀರು ಕುಡಿಯುವಂಥದ್ದು, ಈ ರೀತಿಯ ಪದ್ಧತಿ. ಇದ್ರಲ್ಲೂ ಇನ್ನು ಔಷಧಿಯಾಗಿ ಬಳಕೆ ಮಾಡೋದಾದ್ರೂ ಬೆಲ್ಲ ಮತ್ತು ಮಜ್ಜಿಗೆಯನ್ನ ನೀವು ಕೇಳಿರ್ಬೋದು. ಶೀತ ಆದಾಗ ಹೇಳ್ತಾರೆ, ಬರೀ ಮಜ್ಜಿಗೆ ಕುಡಿಬೇಡಿ, ಅದಕ್ಕೊಂಚೂರು ಬೆಲ್ಲ ಹಾಕಿ ಕುಡೀರಿ ಅಂತ ಹೇಳ್ತಾರೆ. ಆ ರೀತಿಯ ಕಾಂಬಿನೇಷನ್ ಅನ್ನ ನೋಡ್ತೀರಾ ಹೊರತು ಹಾಲು ಬೆಲ್ಲದ ಕಾಂಬಿನೇಷನ್ ಇಲ್ಲ. ಹಾಗಿದ್ರೆ ಹಾಲಿಗೆ ಏನ್ ಹಾಕ್ಬೇಕು? ಟೆಕ್ನಿಕಲಿ ಹೇಳೋದಾದ್ರೆ, ನಾನ್ ಪರ್ಸನಲಿ ಹೇಳೋದಾದ್ರೆ ಹಾಲಿಗೆ ಏನನ್ನೂ ಹಾಕ್ಬೇಡಿ. ಹಾಲು ಆಸ್ it is ಅದರ ಟೇಸ್ಟೇ ಚೆನ್ನಾಗಿರತ್ತೆ. It is just that ನಾವೆಲ್ಲ ನಮ್ಮನ್ನ ನಾವು ಎಡಿಕ್ಟ್ ಮಾಡ್ಕೊಬಿಟ್ಟಿದೀವಿ. ಏನೋ ಒಂದು ಹಾಕ್ಬೇಕು, ಏನೋ ಹಾಕೊಂಡೇ ಕುಡಿಬೇಕು ಅಂತ ನಾವೆಲ್ಲ ಎಡಿಕ್ಟ್ ಆಗ್ಬಿಟ್ಟಿದೀವಿ. ಹಾಗಾಗಿ ನಮ್ಗೆ ಅಯ್ಯೋ ಸಕ್ಕರೆನೂ ಬೇಡ ಬೆಲ್ಲನೂ ಬೇಡ, ಇನ್ನೆಲ್ಲಿ ಹೋಗೋಣ ನಾವು ಅಂತ. ನಮ್ಮಲ್ಲಿ ಎಲ್ಲರಲ್ಲಿ ರೋಗಗಳು ಸಮಸ್ಯೆಗಳು ಬರ್ತಾ ಇರೋದು ನಮ್ಮ ಆಹಾರದಲ್ಲಿನ ಈ ಎಲ್ಲ ಅಂಶಗಳು ಹೆಚ್ಚಿಗೆ ಆಗಿ ಬರ್ತಿರೋದು. ನಮ್ಮಲ್ಲಿ ಈ ನಿಮ್ಗೆ ಜೀರ್ಣಕ್ರಿಯೆ ಸಮಸ್ಯೆ ಆಗ್ತಾ ಇದೆ ಅಥವಾ ವಿಟಮಿನ್ಸ್ಗಳ ಕೊರತೆ ಆಗ್ತಿದೆ ಅಂತಂದ್ರೆ ತಿನ್ನೋದು ಕಡಿಮೆ ಆಗಿರೋದಲ್ಲ ಇದು. ನಾವು ತಿಂದಿರೋದು ತಪ್ಪಾಗಿದೆ, ತಿಂದಿದ್ದನ್ನ ಅಬ್ಸಾರ್ಬ್ ಮಾಡ್ಕೊಳಕ್ಕೆ ದೇಹಕ್ಕೆ ಆಗ್ತಾ ಇಲ್ಲ, ಅದರಿಂದಾಗಿ ನಮ್ಗೆ ಹೀಗಾಗ್ತಾ ಇರುವಂಥದ್ದು. ಸೊ ಬೆಲ್ಲದ ಟೀ, ಬೆಲ್ಲದ ಕಾಫಿ ಅಥವಾ ಏನೇ, ಈಗ ನೀವು ಎಕ್ಸಾಂಪಲ್ ಈಗ ಒಂದು ಕಷಾಯ ಮಾಡ್ಕೊಂಡ್ರಪ್ಪ, ಈಗ ಲೆಮನ್ ಗ್ರಾಸ್ ಅನ್ನ ಕುದಿಸಿ ಕಷಾಯ ಮಾಡಿದ್ರಿ, ಅದಕ್ಕೆ ಹಾಲು ಹಾಕ್ಲಿಲ್ಲ, ಆಗ ನಿಮ್ಗೆ ಬೆಲ್ಲ ಇಷ್ಟ ಅಂದ್ರೆ ಹಾಕೊಂಡ್ ಕುಡೀರಿ, ತೊಂದ್ರೆ ಇಲ್ಲ. ಈಗ ಶುಂಠಿ ಕಾಫಿ, ಶುಂಠಿಯನ್ನ ಕುದಿಸಿ ಕಷಾಯ ಮಾಡಿದ್ರಿ, ಅದಕ್ಕೆ ನೀವು ಬೆಲ್ಲವನ್ನ ಹಾಕಿ, ತೊಂದ್ರೆ ಇಲ್ಲ. ಆದ್ರೆ ಅಲ್ಲಿ ಹಾಲನ್ನ ಹಾಕೋದಾದ್ರೆ ಬೆಲ್ಲ ಹಾಕ್ಬೇಡಿ, ಬೆಲ್ಲವನ್ನ ಹಾಕೋದಾದ್ರೆ ಹಾಲು ಹಾಕ್ಬೇಡಿ. ಬೆಲ್ಲ ಅನ್ನುವಂಥದ್ದು ನಮ್ಮ ದೇಹಕ್ಕೆ ವಾತ, ಪಿತ್ತ, ಕಫ ಮೂರೂ ದೋಷಗಳನ್ನ ಶಮನ ಮಾಡುವಂತ ಸಾಮರ್ಥ್ಯ ಇದೆ. ಅದನ್ನ ಯಾವ ದ್ರವ್ಯಗಳ ಜೊತೆ ನಾವು ಸೇರಿಸ್ತೀವಿ ಅನ್ನೋದ್ರ ಮೇಲೆ. ಈಗ ಬೆಲ್ಲವನ್ನ ಶುಂಠಿ ಜೊತೆ ಕೊಟ್ರೆ ಬೇರೆ ಆಕ್ಷನ್, ಬೆಲ್ಲವನ್ನ ಒಣ ಶುಂಠಿ ಜೊತೆ ಕೊಟ್ರೆ ಬೇರೆ ಆಕ್ಷನ್. ಈಗ ನಮ್ಮ ದೇಹದಲ್ಲಿ ವಾತ ಜಾಸ್ತಿ ಇದ್ರೆ ಬೆಲ್ಲ ಹಾಗೂ ಶುಂಠಿ, ಹಸಿ ಶುಂಠಿ ಇರ್ತಲ್ಲ, ಅದನ್ನ ಸೇರಿಸಿ ತಗೊಂಡಾಗ ವಾತ ಕಡಿಮೆ ಆಗತ್ತೆ. ಹಾಗೆ ಬೆಲ್ಲ ಮತ್ತು ಒಣ ಶುಂಠಿಯ ಪೌಡ್ರನ್ನ ಸೇರಿಸಿ ನಾವು ತಗೊಂಡ್ರೆ ಒಣಗಿದ ಶುಂಠಿ ಬರ್ತದಲ್ಲ, ಅದು ಕಫಕ್ಕೆ ಒಳ್ಳೇದು. ಹೀಗೆ ನಮ್ಮ ದೇಹದಲ್ಲಿ ಬರುವಂತಹ ವಾತ, ಪಿತ್ತ, ಕಫ ಮೂರೂ ದೋಷಗಳನ್ನ ಶಮನ ಮಾಡುವಂತಹ ಶಕ್ತಿ ಬೆಲ್ಲದಲ್ಲಿದೆ. ಬೆಲ್ಲ ಅತ್ಯುತ್ತಮವಾದಂತಹ ದ್ರವ್ಯ. ಆದರೆ ಹಾಗೆ ಅಂತ ಅದನ್ನ ನಾವು ಪ್ರತಿನಿತ್ಯ ಬೇಕಾಬಿಟ್ಟಿ ಬಳಸೋದು ಯಾರ ದೇಹಕ್ಕೂ ಒಳ್ಳೇದಲ್ಲ. ನಾವು ಬೇಕಾದ್ರೆ ಡಯಾಬಿಟಿಕ್ ಆಗಿರ್ಲಿ ಅಲ್ಲದೆ ಇದ್ದಿರ್ಲಿ, ಬೆಲ್ಲವನ್ನ ಅತಿಯಾಗಿ ಬಳಕೆ ಮಾಡಬಾರ್ದು. ಯಾವುದೇ ಸಿಹಿ ಪದಾರ್ಥ ಎಷ್ಟೊಂದ್ ಸತಿ ಹಾಗಿದ್ರೆ ನಾವು ಶುಗರ್ ಫ್ರೀ ತಗೋಬಹುದಾ, ಆಮೇಲೆ ಹೆಲ್ದಿ ಬಿಸ್ಕೆಟ್ಸ್ಗಳು ಬರತ್ತೆ, ಒಮ್ಮೆ ಅದ್ರದ್ದು ಇಂಗ್ರೀಡಿಯೆಂಟ್ಸ್ ಅನ್ನ ಓದಿ, ಅದ್ರಲ್ಲಿ ನಿಮ್ಗೆ ಗ್ಯಾಲಕ್ಟೋಸ್ ಅಂತ ಇರ್ತದೆ, ಡೆಕ್ಸ್ಟ್ರಿನ್ ಅಂತ ಇರ್ತದೆ, ಮಾಲ್ಟೋಡೆಕ್ಸ್ಟ್ರಿನ್ ಅಂತ ಇರ್ತದೆ. ಇದೆಲ್ಲ ಎಂತದು? ಇದು ಸಕ್ಕರೆದೆ ಅಕ್ಕ ತಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳ ಕಸಿನ್ಸ್ಗಳಿದ್ದ ಹಾಗೆ. ಅಂಡ್ ಇನ್ಫ್ಯಾಕ್ಟ್ ಈ ನಾರ್ಮಲ್ ಸಕ್ಕರೆಗಿಂತಲೂ ಇನ್ನೂ ಡೇಂಜರಸ್ ಇರುವಂತಹ ಕಾಂಬಿನೇಷನ್ಸ್ಗಳವೆಲ್ಲ. ಬಟ್ ನಿಮಗೆ ಅಲ್ಲಿ ಇಂಗ್ರೀಡಿಯೆಂಟ್ ಅಲ್ಲಿ ಶುಗರ್ ಅಂತ ಮಾತ್ರ ಇರಲ್ಲ ಅಷ್ಟೇ, ಬಿಟ್ರೆ ನಿಮ್ಮ ದೇಹಕ್ಕೆ ಅದು ಇನ್ನೂ ತೊಂದರೆಯನ್ನೇ ಕೊಡತ್ತೆ ಹೊರತಾಗಿ ಅದಕ್ಕೆ ನಿಮ್ಗೆ ಅದರಿಂದ ಒಳ್ಳೇದಾಗಲ್ಲ. ಅಷ್ಟು ನಿಮ್ಗೆ ಸಿಹಿ ಬೇಕಂತ ಅನಿಸ್ದಾಗ ಮನೆಯಲ್ಲಿ ಅಮ್ಮ ಅಂಟಿನುಂಡೆ ಅಂತ ಮಾಡ್ತಿದ್ರು, ಗೊತ್ತಿದ್ಯಾ? ಅಲ್ಲಿ ಅಂಟಿನುಂಡೆ ಅದೇ ಈಗ ಆ ಡ್ರೈ ಫ್ರೂಟ್ಸ್ ಲಾಡು ಅಥವಾ ಇದು ಎಂತ ಅಂಟಿನ ಉಂಡೆ ಎಲ್ಲ ಯಾವಾಗ ಮಾಡ್ತಿದ್ರು ಹೇಳಿ ಹಳೆ ಕಾಲದಲ್ಲಿ?
ಅದೇ ಕ್ವಶನ್ ಕೇಳುವಂತೈತೆ ಮೇಡಮ್. ಅಲ್ಲ.
ಬಾಳಂತನದಲ್ಲಿ. ಅಂದ್ರೆ ಯಾವಾಗ ನಮ್ಮ ದೇಹ ಸೊರಗಿದೆ, ಅಂದ್ರೆ ದೇಹ ಒಂದಿಷ್ಟು ಟ್ರಾಮಾದಿಂದ ಹೊರ ಬಂದಿದೆ, ಅದಕ್ಕೆ ರಿಕವರಿ ಆಗ್ಲಿಕ್ಕೆ, ಕ್ವಿಕ್ ರಿಕವರಿಗೆ ಸಹಾಯ ಆಗ್ಲಿಕ್ಕೆ ಅಂತ ಅದು ಕೊಡ್ತಾ ಇದ್ದಂಥದ್ದು. ನಮ್ಮ ನಿಮ್ಮಲ್ಲೆಲ್ಲ ಈಗ ಪೋಷಕಾಂಶ ಹೆಚ್ಚಾಗಿದೆ. ಅಂದ್ರೆ ನಾವು ಈಗ ಡೈಲಿ ಕೊಡ್ತಿರೋ ಫುಡ್ ಅಲ್ಲೇನೆ ಅದನ್ನೇ ಅಬ್ಸರ್ವ್ ಮಾಡ್ಕೊಳಕ್ ನಮ್ ದೇಹಕ್ಕೆ ಆಗ್ತಿಲ್ಲ. ಇನ್ನು ನಾವು ಆ ರೀತಿಯ ಒಂದಿಷ್ಟು ರೆಮಿಡೀಸ್ ಗಳನ್ನ ನಾವು ಈಗ್ಲೂ ಹೆಲ್ದಿ ಅಂತ ಅನ್ಕೊಂಡ್ ತಿಂತಾ ಬಂದ್ರೆ ಏನಾಗತ್ತೆ? ನಮಗಿನ್ನೂ ಸಮಸ್ಯೆಯೇ ಆಗತ್ತೆ. ನಮ್ಮ ಜೀರ್ಣಕ್ರಿಯೆ ಅದನ್ನ ರಿಸೀವ್ ಮಾಡ್ಕೊಳ್ಳೋದಕ್ ಆಗಲ್ಲ. ಹಾಗಾಗಿ ನಮ್ಮ ಫುಡ್ ಎಷ್ಟು ಸಿಂಪಲ್.